ಪಾಪ ಈಕಿ ಏನು ತಪ್ಪು ಮಾಡ್ಯಾಳ? ಹ್ಞೂ, ನಾನು ಇಷ್ಟಪಟ್ಟಿದ್ದ ಅಕ್ಕಿನ. ಹೋಗ್ತೀನಿ ಆಕಿ ಜೊತೆಗೆ, ಹೋಗ್ತೀನಿ ಜೊತೆಗೆ ಅಕ್ಕಿನೇ ಬೇಕಂತ ಇರೋದು ನಾನು. ಈಕಿ ಹೇಳೋದ್ರಾಗೂ ಏನು ತಪ್ಪು ಇಲ್ಲ. ನಾನು ಈಕಿಗೆ ತಾಳಿನೇ ಕಟ್ಟಲಿಲ್ಲ ಅಂದಿದ್ರೆ ಆಕಿ ಪಾಡಿಗೆ ಆಕಿ ಜೀವನ ಆಕಿ ನೋಡ್ಕೊಂತಿದ್ಲು. ತಾಳಿ ಕಟ್ಟಿ ಮದ್ವೆಯಾಗಿ ಈಗ ನನಗೆ ನೀ ಬೇಡ ಅಂತಂದ್ರೆ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲಲ್ಲ ನನಗಂತೂ. ತಲೆ ಕೆಟ್ಟು ಹೊಂಟೈತ. ಏನು ಮಾಡಲಿ, ಏನು ಮಾಡಲಿ ಅನ್ನೋದೇ ಗೊತ್ತಾಗ್ತಿಲ್ಲ. ಓ ಮೈ ಗಾಡ್, ನಾನು ಮುಕ್ಕೊಂಡ್ಬಿಟ್ಟೀನಿ. ಜಗಳ ಮಾಡಿ ಮಾಡಿ ಅದು ಯಾವಾಗ ನಿದ್ದೆ ಬಂದೈತೋ ನನಗೆ ಗೊತ್ತಾಗಿಲ್ಲ. ಕದ ತೆಗಿಬೇಕು.
ಆಹಾ, ಮತ್ತೆ ಹೆಂಡತಿ ಸಿಕ್ಲ ಅಂತೇಳಿ ಈ ಲವರ್ ಮರ್ತೋದ್ಲಲ್ಲ, ಆಕಿ ಜೊತೆಗೆ ಬೆಚ್ಚಗೆ ಮಕ್ಕೊಂಡ್ಬಿಟ್ರನ. ಹಾ ಹಾ, ನಿಮ್ಮನ್ನ ನಂಬ್ಕೊಂಡು ನಾನ್ ಕುಂತೀನಲ್ಲ, ಆಗ್ಬೇಕಾಗಿದ್ದೆ ನನಗೆ. ಇಡೀ ರಾತ್ರಿ ನನ್ನ ರೂಮ್ ಬಿಟ್ಟು ಹೊರಗೆ ಹಾಕಿರಿ, ಸೋಫಾದ ಮೇಲೆ ಮಲ್ಕೊಂಡಿನಿ ನಾನು. ಆ ಸ್ವಲ್ಪರ ನನ್ನ ಬಗ್ಗೆ ಯೋಚನೆ ನಿಮಗೆ? ನಾನು ನೀವು ನನ್ನ ರಿಯಲಿ ಪ್ರೀತಿ ಮಾಡ್ತೀರಿ ಅಂತ ಅನ್ಕೊಂಡಿದ್ದೆ, ಇಲ್ಲ ನೀವು ನಾಟಕ ಮಾಡ್ತಾ ಇದೀರಿ.
ಬಾಯ್ ಮಾಡ್ಬೇಡ, ಮಕ್ಕೊಂಡಾಳಕಿ. ಬಾಯ್ ಮಾಡ್ಬೇಡ, ಮಕ್ಕೊಂಡಾಳ.
ಓಹೋ ಹೋ, ನಿದ್ದಿಗೆ ಡಿಸ್ಟರ್ಬ್ ಆಕೈತಿ. ಬೆಳತ್ತನ ನಿದ್ದೆ ಮಾಡಿಲ್ಲ ನಾನು, ಬೆಳಗ್ಗೆವರೆಗೂ ನಿದ್ದೆ ಮಾಡಿಲ್ಲ. ಅದ್ ನಿಮ್ಗೆ ಏನು ಅನಿಸ್ತಿಲ್ಲ ಅಲ್ಲ? ಆಫೀಸ್ಗೆ ಹೆಂಗ್ ಹೋಗ್ಬೇಕೀಗ ನಾನು? ಅಲ್ಲ ಅಲ್ಲ ಅಲ್ಲ, what a great husband wife. ಆ ರಿಯಲಿ I am confused, ನೀವು ಯಾರನ್ನ ಪ್ರೀತಿ ಮಾಡ್ತಾ ಇದ್ದೀರಿ ಅಂತ.
ಯಾಕೆ ಹಂಗೆ ಮಾತಾಡ್ತಿ? ನಿನ್ ಬಿಟ್ಟು ಇನ್ ಯಾರನ್ನ ಮಾಡ್ಲಿ?
ಹಂಗಿದ್ರೆ ಈಕಿನ ಎಳ್ದು ಹೊರಗೆ ಹೋಗುದು ಏನ, ರೂಮಿಂದ ಆಚೆ ಹಾಕಿ ನನ್ ಕರ್ಕೊಂಡ್ ಮಕ್ಕೋಬೇಕಿತ್ತು ನೀವು ಇಲ್ಲಿ. ಅದನ್ ಬಿಟ್ಟು ಹೆಂಗ್ರಿ ಮಕ್ಕೊಂಡ್ರಿ ಇಲ್ಲಿ? ಓಯ್ ಡಿಂಗ್ರಿ ಬಿಲ್ಲಿ, ಸಾಕ್ ಸಾಕ್, ಯಾಕೆ ಇಷ್ಟ ಅಡ್ಡ ಶಟಿತಿ ಒಂದ್ ಅಳತಿ? ಆ ಮಕ್ಕೊಂಡಾರ ಗಂಡ ಹೆಂಡತಿ, ನಿಂಗೆ ಯಾಕೆ ಬೇಕು? ಅದು ಹೆಂಗ್ರಿ ಮಕ್ಕೊಂಡ್ರಿ, ಹೆಂಗ್ರಿ ಮಕ್ಕೊಂಡ್ರಿ, ಹೆಂಗ್ ಮಕ್ಕೋತಾರ ಎಲ್ಲಾರು, ಹೆಂಗ್ ಮಕ್ಕೋತಾರ ಹಂಗೆ ಮಕ್ಕೊಂಡಿದ್ದ. ಆ ನಿನ್ನ ನಾಲಿಗೆ ಅಲ್ಲ, ಗಂಡ ಹೆಂಡತಿ ಜೊತೆಗಿದ್ದಿದ್ದಕ್ಕ ನಿನಗೆ ಇಟ್ಟು ಉರಿತಾ ಐತಿ ಮಕ್ಕಳ ಎಲ್ಲ. ಇನ್ನು ನಿನ್ನ ಜೊತೆಗೆ ತನ್ನ ಗಂಡನ್ ನೋಡ್ಯಾಳಲ್ಲ, ಎಷ್ಟು ಉರಿಬೋದಕ್ಕಿಗೆ. ಇದು ವಿಚಾರ ಇಲ್ಲ ನಿನಗೆ? ನಿಮ್ಮಪ್ಪ ನಿಮ್ಮ ಒಂದ್ ಜೀವನನ ಇನ್ನೇ ಕೇಳ್ಕೆರ ಬಂದ್ ಹಿಂಗ ಹಾಳು ಮಾಡಿದ್ರ ಗೊತ್ತಾಕಿತ್ತ. ಅಲ್ಲ, ನಿನಗೇನು ಗೊತ್ತಾಕತ್ ಬಿಡು, ನೀ ಹಾಳು ಮಾಡಕ್ ನಿಂತಕ್ಕಿ ನಿಮ್ಮವನು ಇನ್ನೊಬ್ಬವನ್ ಹುಡುಕ್ತಿದ್ಲಟ್ಟೆ. ನೋಡ್ರಿ, ನಾನು ದೊಡ್ಡವರು ಅಂತ ಬಹಳ ರೆಸ್ಪೆಕ್ಟ್ ಕೊಡ್ತಾ ಇದೀನಿ. ನಮ್ಮಪ್ಪ ನಮ್ಮ ಮಮ್ಮಿ ಸುದ್ದಿಗೆ ನೀವು ಬರ್ಬೇಡ್ರಿ ಅಷ್ಟೇ. ಅವರಿಬ್ರು ಲೈಫ್ನಾಗ ತುಂಬಾ ಚೆನ್ನಾಗಿದ್ದಾರೆ. ಏನ ಮೇಡ್ ಫಾರ್ ಈಚ್ ಅದರ್ ಅನ್ನೋ ತರ ಅದಾರ, ಇವ್ರ ತರ ಅಲ್ಲ. ಇವರು ಚದರ ಬೆಡ್ಶೀಟು ಎಲ್ಲ ಹಾಕಿದ್ರು, ನೀ ಬಿಡ್ಬೇಕಲ್ಲ. ನಡಬರ್ಕ್ ಬಂದ್ ಕೂರ್ಕೊಂಡ್ಬಿಟ್ಟಿ. ಆ ಅಡ್ಕತ್ರೆ ಗಡಿ ಚಿಕ್ಕಂಗ ತಣಕ್ ಕುಂದ್ರು. ಅಲ್ಲ, ಆಕಿ ಗಂಡ ಆಕಿ ಜೊತೆಗೆ ಇದ್ದಿದ್ದಕ್ಕೆ ನಿನಗೆ ಇಟ್ಟೂರಿ ಹಾಕತೈತಿ. ನನ್ನ ಮಗ ಸುಸಿ ಅವರಿಬ್ರು ಬಂದಾಳಿಕಿ ಡಿಂಗ್ರ ಬಿಲ್ಲಿ. ಲೇ ಚಂಬಕ್ ಚಲೋ ಹೇಳ್ತನ್ ಕೇಳ, ಏನ ಯಾವತ್ತಿದ್ರು ಅವ್ರಿಬ್ರನ್ನೇ ಒಂದು ಸಮಾಜ ನಿನ್ನ ಒಪ್ಕೊಳ್ಳೋದಿಲ್ಲ. ನೋಡುವ, ನಾ ಹೇಳ್ತೇನಿ, ನಿನಗೂ ಒಳ್ಳೆ ಜೀವನ ಐತಿ, ವಯಸ್ಸೈತಿ, ಏನಿದೆಲ್ಲ ಕೈಗಟ್ಟನೆ ಅಂತ ಮರ್ತು ಬಿಡು. ಜೀವನದಾಗ ಎಂತ ಓದೆ ನೀ ಬರ್ದೆ ನೀ ಬೇಕಾದ ಕಡ್ದು ಕಟ್ಟಿ ಹಾಕ್ಯನಂದ್ರು ಒಂದ್ ಹೆಣ್ಣು ಲಗ್ನ ಆಗಾಕ ಬೇಕು. ಸುಮ್ಮನೆ ನಿನ್ ಪಾಡಿಗೆ ನೀನ್ ನಿಮ್ಮಪ್ಪ ನಿಮ್ಮ ತೋರಿಸ್ತಿಲ್ಲ ಬೇಡ. ಇನ್ನೊಂದ್ ಯಾವ್ದಾರ ಚಲೋ ಹುಡುಗನ್ ನೋಡಿ ಲಗ್ನ ಮಾಡ್ಕೊಂಡು ಜೀವನದಾಗ ಚಂದ ಇರೋದ್ ನೋಡು. ಅದನ್ ಬಿಟ್ಟು ಯಾಕೆ ನನ್ನ ಮಗ ಸೊಸಿ ಜೀವನದಾಗ ಹುಳಿ ಹಿಂಡ್ಕೊಂಡು ಇಲ್ಲದಿ ನೀನು? ಆ ನೋಡು, ವಿಚಾರ ಮಾಡ. ಹೌದಾ? ನಾನ್ ಬಿಟ್ಟು ಹೋಗ್ಬೇಕಾ?
ನಾನು ಎಲ್ಲಿ ಹಂಗಂದೆ?
ಇವ್ರು ಮಾತಾಡ್ತಿದ್ರು ಸುಮ್ಮನೆ ಅದಿರಲ್ಲ. That bloody old lady, please ಅವಳನ್ನ ಮನೆ ಬಿಟ್ಟು ಹೊರಗೆ ಹಾಕ್ರಿ.
ನೋಡು, ಅವರು ವಯಸ್ಸಾದವ್ರು, ಎಷ್ಟೇ ಆದರೂ ಹಾಗೆಲ್ಲ ಮಾತಾಡ್ಬೇಡ. ಇಷ್ಟಕ್ಕೂ ಅವ್ರು ನನ್ನ ತಾಯಿ, ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತೊಗೊಳೋದು ಕಲಿ.
ಯಾಕ ಅಂದೆಲ್ಲಪ್ಪ, ಅದೇನೋ ಓಲ್ಡು ಕೂಲ್ಡು ಅನ್ನಕತ್ತಿದ್ಲು, ಎಲ್ಲಿ ಸುಮ್ಮನೆ ಇರ್ತೀಯ ಅಂತ ಮಾಡಿದ್ದೆ. ಯಾಕ ಅಂದೆಲ್ಲಪ್ಪ ನಮ್ಮವ್ವ ಮರ್ಯಾದೆ ಕೊಡು ಅಂತೇಳಿ. ಹೌದು ಬಿಡಪ್ಪ, ಇಷ್ಟರ ಒಂದು ತಾಯಿ ಮೇಲೆ ಅಭಿಮಾನ ಇಟ್ಕೊಂಡಿಯಲ್ಲ ಮಗನ. ನನ್ನ ಮಗ ಸಾಕಿ ಬೆಳೆಸಿ ಆ ನೀರು ಬರಕಣ್ಣ ರಕ್ತ ಬರೆಸ್ಕೊಂಡು ಇಷ್ಟು ಬಸ್ತು ನಾನು ಹೊಟ್ಟಿಲಿ ಹೊಟ್ಟೆಸ್ಕೊಂಡಿದ್ರು ಪರವಾಗಿಲ್ಲ, ನನ್ನ ಮಗ ತಿನ್ ಚಂದಿರ್ಲ ಅಂತೇಳಿ ಅಷ್ಟೆಲ್ಲ ಮಾಡಿದ್ದಕ್ಕೂ ಸಾರ್ಥಕ ಆತಪ್ಪ. ಹೋ ಕತ್ರಿನಾ, ನಿದ್ದೆ ಆತಾವ? ಹೊಸ ಜಾಗ ನಿದ್ದೆ ಆತ ಆತ್. ಹಾ, ನಾ ಹೊಕ್ಕನೆ ಹೊಟ್ಟತ್ ಕುಂತಿದ್ದೆ ಎದ್ ಬಾ ಬೇಕಾರ. ಇಲ್ಲೇ ಬತ್ತಲ ಗಿತ್ತಲ ಮಾಡ್ಸ್ಯಾನ ನೋಡ್ ಕೊಣಾಗ ಒಳಗ ಮಾರಿಗಿರಿ ತಕೋರವ. ನಿಂದ ಅರ್ಬಿ ಚೀಲ ಬೇಕಾರ ಇಲ್ಲೇ ತಂದು ಇಡಾಕ್ ಹೇಳ್ತೇನೆ ನೀರಮ್ಮಗ. ಓಯ್ ಚಂಬಕ್ ಚಲೋ ಒಂದಿಟ ಅವ್ರಿಬ್ಬರು ನೆಮ್ಮದಿಯಾಗ ಇಡಾಕ್ ಬಿಡು.
ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ.
ಅಪ್ಪ, ಏನಾದ್ರು ಎದ್ದು ಹಾಳಾಗೋಕಿಯಾ ಏನ? ಫ್ರೆಶ್ ಅಪ್ ಆಗ್ಬೇಕು, ನಮ್ಮ ಆಫೀಸಿಗೆ ರೆಡಿ ಆಗಿ ಹೋಗ್ಬೇಕು ನಾವು. ಅಯ್ಯೋ, ನಿದ್ದೆ ಭಾಳ ಬರ್ತೈತಿ. ಈಗರ ಇನ್ನು ಎದ್ದಿ ಆಗ್ಲೇ ನಿದ್ದೆ ಬರ್ತೈತಾ? ಅದು ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ, ಅದಕ್ಕೆ ಯಾಕೋ ಕಣ್ಣು ಎಳೀತೈತಿ. ಏನ ಮತ್ ನಿದ್ದೆ ಮಾಡ್ಲಾರ್ದೆ ಇನ್ನೇನ್ ಮಾಡ್ತಿದ್ದೆ? ನಿಂಗೆ ಗೊತ್ತಿಲ್ಲನಾ ನಿದ್ದೆ ಮಾಡ್ಲಿಲ್ಲ ಅಂದ್ರೆ ಏನಂತ? ಅಯ್ಯೋ ಏ ಏ ಮಳ್ಳಿ ಮಳ್ಳಿ ಮಂಚಕ್ಕೆ ಕಾಲೆಷ್ಟಂದ್ರೆ ಮೂರು ಮತ್ತೊಂದು ಅಂದ್ಲಂತ ನಿನ್ನಂತಕ್ಕೆ ಯಾವಕ್ಕೆ? ನನ್ಗೇನ್ ನಿನ್ಗೇನು ಸಣ್ಣ ಹುಡುಗಿ ಅಂತ ಹೇಳ್ಬೇಡ. ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ನಾಗೆ ಅದಿಯಂತೆ ನನ್ನ ಗಂಡನ ಜೊತೆಗೆ, ಅಷ್ಟು ಗೊತ್ತಿಲ್ಲ. ಪ್ರೀತಮ್, ಪ್ರೀತಮ್, ಒಂದ್ಸಲ ಕರೆದ್ರೆ ಕಿವಿ ಕೇಳ್ತತ್ತೋ ಕೇಳಂಗಿಲ್ಲ.
ಒಂದು 2 ಮಿನಿಟ್ಸ್ ಬ್ರಷ್ ಮಾಡ್ತಾ ಇದ್ದೀನಿ.
No, very urgent, come out, come out. ಯಾಕೆ ಹಂಗ ಹರ್ಕೊಂತಾದಿ? ಒಳಗಿರೋದು ನನ್ ಗಂಡ, ನೀನೇನ್ ಅಧಿಕಾರ ಚಲಾಯಿಸದ ಏನ? ಯಾಕೆ ಅಷ್ಟೊಂದು ಜೋರ್ ಮಾಡಿ ಕರೆಯಕತ್ತೀಯಲ್ಲ? ಹೆಂಡತಿ ಅಧಿಕಾರ ಚಲಾಯಿಸ್ದಂಗ ನೀನ್ ಇಟ್ಕೊಂಡಕ್ಕೆ ಎಷ್ಟೇ ಆದ್ರೂ ಮರಿಬೇಡದನ್ನ. What nonsense are you talking Preetham? I can't tolerate. ಅದು ಯಾಕೆ ಹಿಂಗೆ ಚೀರಾಡಕತ್ತಿ ನೀನು? ಏನ್ ದೊಡ್ಡ ಇಂಗ್ಲೀಷ್ ನಿನಗೆ ಬರುವಂಗ? ನಂಗೂ ಬರ್ತತಮ್ಮ ಇಂಗ್ಲೀಷ್ ಏನ? ಆದ್ರೆ ನಿನ್ನಷ್ಟು ಫಾಸ್ಟಾಗಿ ಮಾತಾಡಕ್ ಬರ್ಲಿಲ್ಲ ಅಂದ್ರೆ ಸ್ವಲ್ಪ ಸ್ವಲ್ಪ ಬರ್ತೈತಿ. ಯಾಕಂದ್ರೆ ಕನ್ನಡ ಮೀಡಿಯಂ ಅಲ್ಲ ಓದಿದ್ದು, ನೀನ್ ಮಾತಾಡಿದ್ ನಂಗೆ ಅರ್ಥ ಆಗ್ತೈತೆ, ಬಟ್ ನಿನ್ನಷ್ಟು ಕ್ಲಿಯರ್ ಆಗಿ ನಂಗೆ ಮಾತಾಡಕ್ ಬರಲ್ಲ ಅಷ್ಟೇ.
ಏನಾಯ್ತು, ಯಾಕೆ ಹಿಂಗೆ ಚೀರಾಡಕತ್ತಿ?
ನಾಯಿ ಕಡ್ದೈತ್ ನಂಗೆ, ಅದಕ್ಕೆ ಚೀರ್ತಾ ಇದೀನಿ. ಏನ ಎಷ್ಟು ಏನದ ಆಟ ಆಡ್ತಾ ಇರೋದು ನೀವು? ಅಲ್ಲ ಅಲ್ಲ ಅಲ್ಲ, ನಿಮ್ಗೆ ಅವಳು ಬೇಕಾ ನಾನ್ ಬೇಕಾ? ಆಕಿ ಇಷ್ಟನೇ ಇಲ್ಲ ಅಂತ ನಾಟಕ ಮಾಡ್ತೀರಿ ನನ್ನಂತೇಲೆ? ಅಂದ್ರೆ ಇಬ್ರ ಹತ್ರನೂ ಆರಾಮಾಗಿರ್ಬೇಕಂತ ನಿಮ್ಮ ಆಸೆ ಅಲ್ಲ?
ಅಲ್ಲ, ಈಗಾರ ಚಲೋ ಇದ್ದಿಲ್ಲ, ಮಮ್ಮಿಂದ ಅಮ್ಮಕ್ಕೆ ಏನಾತ್ ನಿನಗ? ನಾನೆಲ್ಲ ಅಂದೆ ಹಂಗದೇನೆ ಅಂತ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಲ್ಲ ಹಂಗಾರ?
ಆಕಿ ಏನ್ ಹೇಳಿದ್ಲು ಗೊತ್ತಾ ಈಗ?
ಏನ್ ಹೇಳಿದೆ?
ಅಯ್ಯೋ, ಎದ್ದು ಹೊರಗೆ ಹೋಗು ಅಂದ್ಲು. ನಿದ್ದೆ ಬರ್ತೈತಿ, ರಾತ್ರಿ ಸರಿಯಾಗಿ ನಿದ್ದೆ ಆಗಿಲ್ಲ ಅಂದೆ ಅಷ್ಟೇ. ಏನಿದೆಲ್ಲ?
ನನಗೇನು ಗೊತ್ತು ಆಕೆ ಯಾಕೆ ನಿದ್ದೆ ಮಾಡಿಲ್ಲ ಅಂತ?
ಅವಳಿಗೆ ಹೊಟ್ಟೆ ಉರಿತೈತೆ. ಸರಿ, ನೀವು ಹೋಗ್ರಿ, ಫ್ರೆಶ್ ಅಪ್ ಆಗ್ರಿ. ನಾನು ನಿಮ್ಮ ಸಲುವಾಗಿ ಮಸ್ತಾಗಿ ನಾಷ್ಟಾ ಮಾಡ್ತೀನಿ. ಹೊರಗದು ತಿನ್ನಕ್ಕೆ ಹೋಗ್ಬೇಡ್ರಿ. ಈ ಬೆಂಡ್ಲಿನ ಕಟ್ಕೊಂಡು ಇಟ್ಕೊಂಡು, ಕಟ್ಕೊಂಡಲ್ಲ ಇಟ್ಕೊಂಡು ಇಟ್ಕೊಂಡು ಬರೇ ಹೋಟೆಲ್ನ ತಿನ್ನು ಬಾಳೆ ಆಗಿತ್ತು ನಿಮ್ದು. ನಾ ಕಟ್ಕೊಂಡಕ್ಕೆ ಬಂದೇನಲ್ಲ, ರುಚಿ ರುಚಿಯಾಗಿ ಮಾಡಾಕ್ತೇನತ. ಏನು ಹೋಗ್ರಿ, ಮುಖ ಹೋಗ್ರಿ. ಆಮೇಲೆ ಆಕಿ ಮುಂದದೆಲ್ಲ ಏನು ಹೇಳ್ಕೊಂತ ಕುಂದ್ರಬೇಡ್ರಿ, ನಂಗೊಂಥರ ಮುಜುಗರ ಆಕೈತಿ. ಗಂಡ ಹೆಂಡತಿ ನಡುವೆ ನಡೆದಿದ್ದು ಗಂಡ ಹೆಂಡತಿ ನಡುವೆ ಇರ್ಬೇಕು. ರಾತ್ರಿ ನಾವೇನೇನು ಮಾತಾಡಿದ್ವಿ, ಏನು ಮಾಡಿದ್ವಿ ಅದೆಲ್ಲ ಯಾಕೆ ಆಕಿ ಮುಂದೆ ಹೇಳ್ತೀರಿ? ಬಾಯ್. ಅಯ್ಯೋ, ಕಣ್ ಬಿಡ್ತಾಳ ಒಂದು ಅಳತಿ. You cheater, you cheating me.
ಹ್ಞೂ, ನಾನೇನು ಮಾಡಿದೆ?
ನನ್ನ ಮಾತಾಡಬೇಡ ನನ್ನ ಜೊತೆಗೆ, ನನ್ನ ಜೊತೆ ಮಾತಾಡಬೇಡ ಅಷ್ಟೇ.
ಅಯ್ಯೋ ದೇವ್ರೆ, ಅಲ್ಲ ನಾನು ಏನು ಮಾಡೇ ಇಲ್ಲ. ಆಕಿ ಏನಾರ ಹೇಳಿದ್ಲ ಆಕಿ ಮುಂದೆ? ಏನು ಹೇಳಿದ್ಲ ಆಕಿ? ಏನಪ್ಪ ನಂಗೊಂದು ಅರ್ಥ ಆಗ್ವಲ್ತು. ಓ, ಆಕಿ ಈಕಿ ಹೊಟ್ಟೆ ಉರ್ಸಕ್ಕಂತೇಳಿ ಬೇಕು ಅಂತ ಕಿಸ್ ಕೊಟ್ಟು ಹೊಂಟಾಳ. ಓ, ಈಕಿ ಹೇಳಿದ್ರು ಅರ್ಥ ಮಾಡ್ಕೊಳ್ಳ ತಗ. ಸಿಟ್ಟು ಬಂದು ಜಗಳ ಮಾಡಿ ಹೊರಗೆ ಕಳ್ಸಕ್ಕೆ ಅಪ್ಪ ಅವ್ಗೆ ಬೇಜಾರಾಕೈತಿ. ನನಗೆ ಅಪ್ಪ ಅವ್ಗೆ ಬೇಜಾರು ಮಾಡೋಕೆ ಇಷ್ಟ ಇಲ್ಲ, ಅವ್ರ ಮನ್ಸಿಗೆ ನೋವು ಕೊಡೋಕ್ಕೂ ಇಷ್ಟ ಇಲ್ಲ. ಏನು ಮಾಡಲಿ ಅನ್ನೋದೇ ಗೊತ್ತಾಗ್ವಲ್ತು.
ಅಲ್ಲ ಅತ್ತಿಯರ, ನನಗಂತೂ ಒಂದ ಪ್ರಶ್ನೆ ಅಪ್ಪ ಕಾಡ್ತಾ ಇರೋದು. ಆಕಿನ ಕುತ್ತಿಗೆ ಹಿಡ್ದು ಕೈ ಹಿಡ್ದು ಎಳದ್ ಎಳ್ದು ಓ ತಾವು ಹೊರಗೆ ಹೋಗೋದು ಬಿಡ್ಬೋದಲ್ಲ, ಹಾಳಾಗೋಗ ಬೆಂಡ್ಲಿ ಅಂತೇಳಿ. ಇಷ್ಟು ಯಾಕೆ ನಾವು ಆಕಿನ ತಡ್ಕೋಬೇಕು? ಅಯ್ಯೋ, ಅದು ಮಾಡೋದೇನು ದೊಡ್ಡ ಕೆಲಸನವ. ನಾ ಬಂದ ದಿನನ ಇಲ್ಲ ಜುಟ್ಟ ಹಿಡ್ದು ತುರ್ಬ ಹಿಡ್ದು ಹೊರಗೆ ಹೋಗಿತ್ತಿದ್ದೆ ಆಕಿನ. ಆದ್ರೆ ಅವ ಭಾಳ ಹಚ್ಕೊಂಡಾನ ಆಕಿನ. ಅವಾಗ ಅವಂಗ ಏನು ಅನ್ಸ್ಬಿಡ್ತೈತಿ ಅಂದ್ರೆ, ನಮ್ಮವ್ವ ನಮ್ಮಪ್ಪ ಕೆಟ್ಟವ್ರು, ನನ್ನ ಪಾಪ ಆಕಿ ಅತ್ತ ಕರೆದು ನಾಟಕ ಅಂತೂ ಮಾಡ್ತಾಳೆ ಆಕಿ, ಅದೇನೇನು ಕಡಿಮೆ ಇಲ್ಲ ಆಕಿ ಹೆಣ್ಣು, ಅದು ಭಾಳ ಹಕನಾಕ ಹೆಣ್ಣು ಐತದ. ಹಂಗೆ ಮಾಡತ್ಲೆ ಅವಂಗ ಏನು ಅನ್ಸ್ಬಿಡ್ತು, ನಮ್ಮಪ್ಪ ನಮ್ಮವ್ವ ನನ್ನ ನಂಬ್ಕೊಂಬಂದಕ್ಕೆ ನನ್ನ ಲವ್ವರಿಗೆ ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು, ಅವ್ನ ಮನಸ್ಸಿನ ನಮ್ಮ ಬಗ್ಗೆ ದ್ವೇಷ ಬರ್ತೈತಿ. ಅವ ಆಕಿನ ಭಾಳ ಹಚ್ಕೊಂಡಾನ ಈಗ ಸದ್ಯಕ್ಕೆ. ಅದಕ್ಕೆ ಆಕಿ ಸಂಸಾರ ಮಾಡಕ್ಕೆ ಲಾಯಕ್ಕಿಲ್ಲ ಅಂತ ಅವ್ನ್ಗೆ ಅರ್ಥ ಆಗ್ಬೇಕಲ್ಲ, ಆಕಿ ಎದಕ್ಕೆ ಬಂದಾಳ ಅಂತ ಅವ್ನ್ಗೆ ಅರ್ಥ ಆಗ್ಬೇಕಲ್ಲ. ಆ ಕಾರಣಕ್ಕೆ ನಾ ತಡ್ಕೊಂಡೇನಷ್ಟೇ. ಇಲ್ಲ ಅಂದ್ರೆ ಅದು ಬಿಟ್ಟರೆ ಬೇರೆ ಯಾವ ಉದ್ದೇಶನೂ ಇಲ್ಲ. ಏನು ಅಲ್ಲ, ನಮ್ಮ ಹಳ್ಳ್ಯಾಗ ಆಗಿದ್ರೆ ನಾಲ್ಕು ಮಂದಿ ಕೂಡಿ ಬಡ್ತಾ ಬಡ್ದು ಬಿಡ್ತಿದ್ವಿ. ಹಾಂ, ಆದ್ರೆ ಅದರಿಂದ ಏನಾಕೈತಿ, ಅವ್ನು ಮತ್ತು ಆಕಿ ಮೇಲೆ ಪ್ರೀತಿ ಜಾಸ್ತಿ ಆಕೈತಿ, ಆಕಿ ಬೆನ್ನ ತೊಗೊಂಡು ಹೋಗ್ತಾನ. ಅದಕ್ಕೆ ಆದಷ್ಟು ಇಬ್ರಿಬ್ರನ್ನ ದೂರ ಮಾಡಕ್ಕೆ ಪ್ರಯತ್ನ ಪಡ್ಬೇಕು. ಹಾಂ, ಗೊತ್ತನ? ನೀವು ಹೇಳೋದು ಕರೇನ.
ಅವ ಲೇಟ್ ಆಯ್ತು, ಆಫೀಸ್ಗೆ ಹೋಗ್ಬರ್ತೀನಿ. ಅವ ಮನೆಗೆ ಏನೇನು ಬೇಕು ಅಡ್ಗೆ ಮಾಡ್ಕೊಳಕ್ಕೆ ನಿಮಗೆಲ್ಲ ತಂದಿಟ್ಟೇನೆ, ಅಡ್ಗೆ ಮಾಡ್ಕೊಂಡು ಊಟ ಮಾಡ್ರಿ ಆತಾ. ಆದಷ್ಟು ನಾನು ಹೇಳಿದ ವಿಚಾರದ ಬಗ್ಗೆ ಸ್ವಲ್ಪ ಥಿಂಕ್ ಮಾಡವ.
ಇರಿ ರೀ ರೀ, ಹೋಗ್ಬೇಡ್ರಿ ಒಂದ ನಿಮಿಷ. ಅವಲಕ್ಕಿ ಮಾಡಿ ಬಿಸಿ ತಿನ್ಕೊಂಡು ಹೋಗ್ರಿ.
ಲೇಟ್ ಆಕೈತೆ, ನಾವೆಲ್ಲ ಏನಾರ ತಿಂತೇವೆ ತಗೋ.
ಏಯ್, ಬೆಳಗ್ಗೆ ಎದ್ದ ಅವಲಕ್ಕಿ ಯಾವತ್ತು ಯಾರ ಕೊಟ್ರು ಒಲ್ಲೆ ಅನ್ಬಾರ್ದು. ಏನ ಕೃಷ್ಣ ಕೃಷ್ಣ ಕುಚೇಲ ಕೊಟ್ಟಿದ್ದ ಅವಲಕ್ಕಿ. ಏನ ರೊಕ್ಕ ಇದ್ದಂಗ ಒಂದ್ ರೀತಿ ಅವಲಕ್ಕಿ ಅಂದ್ರೆ ಅದೃಷ್ಟ ಲಕ್ಷ್ಮಿ. ಯಾವತ್ತು ಎಲ್ಲೇ ಯಾರೇ ನಾಷ್ಟಾಕ ಅವಲಕ್ಕಿ ಮಾಡೈತಿ ತಿನ್ಬರ್ರಿ ಅಂದ್ರೆ ನಿಮ್ಮ ತಿನ್ನಕ್ ಇಷ್ಟ ಇಲ್ಲ ಅಂದ್ರೆ ಒಂದು ತುತ್ತಾದ್ರೂ ತಿಂದೋಗ್ಬೇಕು. ಅವಲಕ್ಕಿ ಬೆಳಗ್ಗೆ ಬೆಳಗ್ಗೆ ಅದೊಂಥರ ಲಕ್ಷ್ಮಿ ಒಲ್ದಂಗ, ಅದನ್ನ ಯಾವತ್ತು ಒಲ್ಲೆ ಅನ್ಬಾರ್ದು.
ನೀನ್ ಸೊಸಿನ ಭಾರಿ ಚಾಲಕಿ, ಅದಕ್ಕೆ ಅವಲಕ್ಕಿನೇ ಮಾಡ್ಯಾಳ.
ತಿಂದಾಗ ಬೇಡ, ಏಟ ಮಾತಾಡ್ತೀವಿ, ಒಂದ್ ನಾಲ್ಕು ಅವಲಕ್ಕಿ ತಿನ್ನಾಕ. ರೀ, ಹೆಂಗಾಗ್ಯಾವ?
ಹ್ಮ್ ಹ್ಮ್ ಮಸ್ತ್ ಆಗ್ಯಾವ.
Preetham, it's already getting late. First ಈ ಮನೆಯಿಂದ ನೀನು ಗೆಟ್ ಔಟ್ ಆಗು. ಏನ ಗೆಟ್ಟಿಂಗ್ ಲೇಟ್ ಅಂತ ಬಂದಾಳ ಈಕೆ. ತಿನ್ಲಿ ತಡಿ, ಉಪವಾಸ ಹೋಗ್ಬೇಕನವ್ರ? ಅವ್ರಿಗೋಸ್ಕರ ಅಂತಾನೆ ಮಾಡೇನ್ ಬಿಸಿ ಬಿಸಿ ಅವಲಕ್ಕಿ. ಅಲ್ಲೇ ರೋಡ್ನಾಗ ಹೋಗ್ತಾ ಅಂದವೆ ಏನಾದ್ರು ತಿನ್ಬೋದಿತ್ತ? ಆಫೀಸ್ ಕ್ಯಾಂಟೀನ್ ಇತ್ತಲ್ಲ. ಅಯ್ಯ ಕುಣಕಾಲ್ಗಿತ್ತಿ, ಕಂಟಿನ್ಯಾಗ ತಿಂತಾಳಂತಿಕ್ಕಿ ಕಂಟಿನ್ಯಾಗ. ತಣ್ಣಗ್ ನಿಂದ್ರೆ ಬೇಕಾದ್ರೆ ನೀನು ಅಲ್ಲೇ ತಾಟ್ನಾಗ ಇದ್ದಾವ ನೋಡು ಅವಲಕ್ಕಿ ಏನಾರ ಹಾಕೊಂಡ್ ತಿನ್ನೋದು, ತಿನ್ನಾಕೇನ್ ಬೇಡ ಅನ್ನೋದಿಲ್ಲ. ಅದನ್ನ ಬಿಟ್ಟು ಈ ನನ್ನ ಮಗ ತಿನ್ನಾಕ್ತತಿ, ಈಕಿ ಓ ಕ್ಯಾಂಟೀನ್ಯಾಗ ತಿಂತಾಳಂತ ಕ್ಯಾಂಟೀನ್ಯಾಗ. ತಣ್ಣಗ್ ನಿಂದ್ರ, ತಿನ್ನ ಮಟ್ಟ ಕಾಯ್ಕೊಂಡು ನಿಂದ್ರ, ಇಲ್ಲ ಅಂದ್ರೆ ನಡಿ ದಾರಿ ಬಿಡ. ಸರಿ ಆಯ್ತು.
ಏ ಬಂದು ಒಂದ್ ನಿಮಿಷ.
ಓಯ್, ತಿನ್ ತಿನ್ನ, ಇನ್ನೊಂದ್ ಸ್ವಲ್ಪ ತಿಂದು ಅರ್ಧ ಬಿಟ್ಟು ಹೋಗು.
ಹ್ಞೂ.
ಅಪ್ಪ, ನಿಂಗೊಂದ್ ಮಾತು ಹೇಳ. ನಿಮ್ಮಪ್ಪ ನಿಮ್ಮ ಊರಾಗ ತಲೆ ತಗ್ಸೋದ್ ನಿಂಗೆ ಇಷ್ಟ ಅಂದ್ಲ?
ಯಾಕೆ ಬೇ ಹಂಗಂತಿ?
ಮಕ್ಳು ಹೆತ್ತರಿಗೆ ತಂದೆ ತಾಯಿ ಮರ್ಯಾದೆ ತಂದು ಕೊಡ್ಲಿಕ್ಕೆ ಕಟ್ಟೋತಪ್ಪ. ಆದ್ರ ಮರ್ಯಾದೆ ತೆಗಿ ಕೆಲಸ ಮಾತ್ರ ಮಕ್ಕಳು ಮಾಡಬಾರ್ದ ಮಗನ. ಈಗ ನೀ ಮಾಡ್ತಿರೋದು ಅದೇ ಕೆಲಸ. ಬೀಗರ್ ಮುಂದೆ ತಲೆ ತಗ್ಸ್ ನಿಲ್ಲೋ ಬಾಳೆ ಆಕತ್ತಪ್ಪ ನಂದು. ನಿನ್ನಿದ್ರಿಗೆ ನೋಡ್ತಿ ನನ್ಗೆ ಹೆಂಗ್ ಮಾತಾಡ್ತಾಳಕ್ಕೆ ಅಂತೇಳಿ. ಮರ್ಯಾದೆನೇ ಕೊಡಂಗಿಲ್ಲಲ್ಲ, ಅದಕ್ಕೆ ಬಾಳೆ ಮಾಡೋ ಲಕ್ಷಣ ಅಂದ್ ಹೆಣ್ಣೆ ಅಲ್ಲ ಏನ? ಆಕೆ ಹಂಗಲ್ಲ, ಕತ್ರಿನ ಹಂಗಲ್ಲ, ನಿನ್ನೆ ಭಾಳ ಜೀವದಾಳಪ್ಪ, ಆಕಿನ್ ಬಿಟ್ಟು ಕೊಡ್ಬೇಡ್ಲ ಏನ?
ಅವ ಏನು ಏನು ಮಾಡ್ಬೇಕು ನಂಗೆ ಗೊತ್ತಾಗ್ವಲ್ತು. ನನಗೆ ನಂದೇ ಆದಂಥ ಆಸೆ ಕನ್ಸದವು, ಅದು ಯಾವುದಕ್ಕೂ ಕತ್ರಿನ ಸೂಟ್ ಆಗಲ್ ಬೇ, ಏನು ಮಾಡ್ಲ ನಾನು?
ಎಂತ ಸೂಟು ಪೂಟಲ? ಆ ಆಕೇನ್ ಹೆಣ್ಮಗಳಲ್ಲನ? ಎಂತ ಚಂದ ಬಾಳೆ ಮಾಡ್ಕೊಂಡು ಹೋಗ್ತಾಳ, ನೋಡಕ್ಕೂ ಚಂದದಾಳ. ಇನ್ನು ಈಗ ಹೋದ್ಲಲ್ಲ ಚಂಬಕ್ ಚಲೋ ಅಡ್ನಾಡಿ, ಈ ಹೆಣ್ಣಿಗಿಂತ ನನ್ನ ಸಸಿ ಭಾಳ ಚಂದದಾಳ. ಇನ್ನೇನ್ ಬೇಕಲ್ಲ ನಿಂಗ?
ಅವ ನಾನು ಏನು ಹೇಳಿ, ನಾನು ಆಫೀಸಿಂದ ಬಂದು ನಾನು ಮಾತಾಡ್ತೀನಿ.
ಆಯ್ತಪ್ಪ, ವಿಚಾರ ಮಾಡು. ನೀರ್ ಕುಡ್ದೋಗ್ಲಾ?
ಕಾರ್ನಾಗ ಅದಾವ ಬಾಟಲ್, ಅಲ್ಲೇ ಕುಡಿತೇನೆ, ಅಲ್ಲೇ ಕೈ ತಗೋತೇನೆ.
ಗಂಡ ಅವಲಕ್ಕಿ ತಿಂದೋಗ್ಯಾನ ನೀ ಮಾಡಿದ್ದೆ ಏನ ಖುಷಿ ಪಡ, ತಲೆ ಕೆಡ್ಸ್ಕೊಬೇಡ, ಎಲ್ಲ ಸರಿ ಆಕತಿ. ಹ್ಮ್.